ಎಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಾವೆಲ್ಲ ನಿಮ್ಮ ಆಶೀರ್ವಾದ ತಗೊಂಡು, ಯಾಕೆ ಅಕ್ಟೋಬರ್ ಹತ್ತೊಂಬತ್ತು ನಡೆಯುವಂತ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನದಿ. ಈಗ ಎಲ್ಲರಿಗೂ ತಮಗೆ ಗೊತ್ತಿರುವಂತೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಆಗಿರ್ಬೋದು ಅಥವಾ ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಆಗಿರ್ಬೋದು, ತುಂಬ ರೋಚಕವಾಗಿ ನಡೀತಾ ಇದೆ. ಯಾಕೆಂತಂದರೆ ಈಗಾಗಲೇ ದಿನಾಂಕ ಘೋಷಣೆ ಆಗೋದು ಮಾತ್ರ ಬಾಕಿ ಇದೆ. ಅಂದರೆ ಒಂದು ರೀತಿ ಚುನಾವಣಾ ಅಧಿಸೂಚನೆ ಹೊರ ಹೊರಗೆ ಬರೋದು ಮಾತ್ರ ಬಾಕಿ ಇದೆ. ಉಳಿದಂತೆ ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಚುನಾವಣೆ ಡೇಟ್ ಕೆ ಇ ಬಿದು ಫಿಕ್ಸ್ ಆಗಿದೆ. ಆ ಸಂದರ್ಭದಲ್ಲಿ ಚುನಾವಣೆ ನಡೆಯುತ್ತದೆಯೋ ಬಿಡುತ್ತದೆಯೋ ಬೇರೆ ಮಾತು. ಆದರೆ ಸದ್ಯದ ರಾಜಕೀಯ ರಾಜಕೀಯ ಲೆಕ್ಕಾಚಾರ ಅಥವಾ ಅವರೇನೊಂದು ಹೋರಾಟ ಮಾಡ್ತಾ ಇದ್ದಾರೆ, ಈ ಹೋರಾಟದ ಫಲ, ಮೀಟಿಂಗ್ಗಳ ಫಲ, ಸಭೆ ಸಮಾರಂಭಗಳನ್ನ ಮಾಡುವುದರ ಮೂಲಕ ಜನರನ್ನ ಚುನಾವಣೆಗಾಗಿ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಅದು ಹಾಗೆ ಈಗ ನಡ್ಕೊಂಡು ಮತ್ತೆ ಮುಂದುವರಿತಾ ಇದೆ. ಇದೆಲ್ಲ ರಾಜಕೀಯ ಜಂಜಾಟದ ನಡುವೆ ನಿನ್ನೆ ಬಾಲಚಂದ್ರ ಜಾರಕಿಹೊಳಿ, ಈ ಬೆಳಗಾವಿ ಜಿಲ್ಲೆಯ ಪ್ರಭಾವಿ ರಾಜಕಾರಣಿ ಮತ್ತು ರಾಜ್ಯ ಮಟ್ಟದಲ್ಲಿಯೂ ಕೂಡ ತನ್ನದೇ ಆದಂಥ ಇಮೇಜನ್ನು ಹೊಂದಿರತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಪ್ರಥಮ ಬಾರಿಗೆ ಬಂದು ಕೆ ಇ ಬಿ ಚುನಾವಣೆ ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬಗ್ಗೆ ಸವಿಸ್ತಾರವಾಗಿ ಮಧ್ಯರಾತ್ರಿವರೆಗೆ ಚರ್ಚೆ ಮಾಡಿದ್ದು ಹಲವಾರು ರೀತಿಯ ಊಹಾಪೋಹಗಳಿಗೆ ಕಾರಣವಾಗಿದೆ. ಯಾವಾಗ ಬಾಲಚಂದ್ರ ಜಾರಕಿಹೊಳಿ ಮತ್ತೆ ದಿಢೀರಾಗಿ ಸಂಕೇಶ್ವರಕ್ಕೆ ಬಂದು ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಸದಸ್ಯರು, ಕೆ ಇ ಬಿ ನಿರ್ದೇಶಕರು ಹಾಗೂ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಸಭೆಯನ್ನು ಮಾಡಿದ್ರು. ಆವಾಗ ಗೊತ್ತಾಗ್ಬಿಡ್ತು, ಇದು ಇಷ್ಟಕ್ಕೆ ನಿಲ್ಲೋದಿಲ್ಲ, ಈ ರಾಧಾಂತ ಕುಸ್ತಿ ಈ ಎಲ್ಲ ಕೂಡ ಇನ್ನೂ ಮುಂದುವರಿತಾ ಇದೆ ಅನ್ನೋದು ಖಚಿತವಾಗಿಬಿಟ್ಟಿದೆ. ಯಾರೇನೇ ಅಂದ್ರೂ ಕೂಡ ಅಥವಾ ಏನೇ ಭಾವಿಸಿದ್ರು ಕೂಡ ನಾವು ಚುನಾವಣೆಯನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ ಅಂತ ಹೇಳಿ ನಿನ್ನೆ ಘಂಟಾಘೋಷವಾಗಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮಧ್ಯರಾತ್ರಿ ನಡೆದ ಮೀಟಿಂಗ್ದಲ್ಲಿ ಎಲ್ಲರಿಗೂ ಒಂದು ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಅಲ್ಲಿ ನೆರೆದಂಥ ರೈತರು ಮತ್ತು ಪ್ರಮುಖ ಮುಖಂಡರ ಸಭೆಯಲ್ಲಿ ಅಥವಾ ನಿರ್ದೇಶಕರ ಸಭೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಹೇಳಿಬಿಟ್ರು, ಯಾವುದೇ ಕಾರಣಕ್ಕೂ ನಾವು ಡಿ ಸಿ ಸಿ ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತೀವಿ. ಡಿ ಸಿ ಸಿ ಬ್ಯಾಂಕ್ ಚುಕ್ಕಾಣಿಯನ್ನು ಹಿಡಿದ ತಕ್ಷಣ ನಮ್ಮ ಬ್ಯಾಂಕ್ ವತಿಯಿಂದ ಏನಾದರೂ ಸಾಲ ಕೊಡೋದಿದ್ರೆ ಅದು ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಯನ್ನು ಕೂಡ ಕೊಟ್ಬಿಟ್ರು. ಇದನ್ನೇ ಕಾತುರದಿಂದ ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಂತಹ ನಿರ್ದೇಶಕರು ಈಗಾಗಲೇ ಹಲವಾರು ರೀತಿ ಏನೇನು ಮಾಡಿದಾರೆ ಅಂತ ಹೇಳಿ ತಾವು ಕೂಡ ನೋಡಿದ್ದೀರಿ. ಯಾಕೆಂದ್ರೆ ಈ ಕಾರ್ಖಾನೆಯನ್ನ ಹೇಗೆ ಚ ಆರಂಭ ಮಾಡಬೇಕು ಅನ್ನೋ ಚಿಂತೆಯಲ್ಲಿ ಡೈರೆಕ್ಟರ್ಗಳು ಕೊರಗ್ತಾ ಇದ್ರು ಇಲ್ಲೋ ಗೊತ್ತಿಲ್ಲ. ಆದರೆ ಈ ಭಾಗದ ಕಾರ್ಮಿಕರು ಮತ್ತು ರೈತರು ಕೂಡ ನಮ್ಮ ಫ್ಯಾಕ್ಟ್ರಿ ಮುಂದೆ ಒರಿತದೆಯೋ ಅಥವಾ ಎಷ್ಟಕ್ಕೆ ನಿಲ್ತದೆಯೋ ಅಥವಾ ಈ ರಾಮಾಯಣ ಎಷ್ಟು ದಿನ ನೋಡ್ಬೇಕಂತ ಹೇಳಿ ಜನ ಬಹಳ ವಿಲಿ ವಿಲಿ ಒದ್ದಾಡ್ತಾ ಇದ್ರು. ಅವರೆಲ್ಲರಿಗೂ ಒಂದು ರೀತಿಯ ಮಾನಸಿಕ ಧೈರ್ಯ ತುಂಬುವ ಸಲುವಾಗಿಯೇ ಉದ್ದೇಶಪೂರ್ವಕವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು ಸಂಕೇಶ್ವರ ಸಕ್ಕರೆ ಕಾರ್ಖಾನೆಗೆ ದಿಢೀರಾಗಿ ಭೇಟಿ ನೀಡಿ ತಾವು ಒಂದು ಭರವಸೆಯನ್ನು ತುಂಬುವುದರ ಮೂಲಕ ಕಾರ್ಮಿಕರ, ರೈತರ ಮತ್ತು ಈ ಕಾರ್ಖಾನೆಯ ಏಳಿಗೆಗೆ ನಾನು ದುಡಿತೀನಿ ಅಂತ ಹೇಳಿ ಹೇಳಿದ್ದು ಒಂದು ರೀತಿ ನೆಮ್ಮದಿಯ ಉಸಿರು ಬಿಟ್ಟಂತಾಗಿದೆ. ಮುಂದೆ ಏನೇನು ಬೆಳವಣಿಗೆಗಳು ಆಗ್ತದೆ, ಬಾಲಚಂದ್ರ ಜಾರಕಿಹೊಳಿ ಯಾವ ರೀತಿಯಾಗಿ ಸಹಕಾರ ನೀಡ್ತಾರೆ, ಜೊಲ್ಲೆ ಅವರು ಯಾವ ರೀತಿಯಾಗಿ ಈ ಕಾರ್ಖಾನೆಯ ಅಭಿವೃದ್ಧಿಗೆ ಮತ್ತು ನಿರ್ದೇಶಕರ ಬೆನ್ನೆಲುಬಾಗಿ ನಿಲ್ತಾರೆ ಅನ್ನೋದನ್ನು ಕಾದು ನೋಡೋಣ. ಆದರೆ ನಿನ್ನೆ ತಡರಾತ್ರಿ ಏನು ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಮೀಟಿಂಗ್ ಆಯಿತು. ಆ ಮೀಟಿಂಗ್ದಲ್ಲಿ ಅಥವಾ ಆ ಮೀಟಿಂಗ್ ಮುಗಿದ ತಕ್ಷಣ ಬಾಲಚಂದ್ರ ಜಾರಕಿಹೊಳಿ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ಒಂದ್ಸರಿ ನೋಡ್ಕೊಂಡು ಬರೋಣ. ಮತ್ತು ಇದರಲ್ಲಿ ಯಾರು ಭಾಗಿಯಾಗಿದ್ರು ಅನ್ನೋದು ಕೂಡ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಈ ಸಭೆಯಲ್ಲಿ ಜಿಲ್ಲೆಯ ಘಟಾನುಘಟಿ ನಾಯಕರಾದಂಥ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ, ವಿಕ್ರಮ್ ಇನಾಮದಾರ್, ಆಮೇಲೆ ನಮ್ಮ ಅರವಿಂದ ಪಾಟೀಲ್, ಮಾಂತೇಶ್ ದೊಡ್ಡಗೌಡರ್, ಸ್ಥಳೀಯ ನಾಯಕರಾದಂಥ ಶ್ರೀಕಾಂತ್ ಹತ್ನೂರೆ, ರಾಜೇಂದ್ರ ಪಾಟೀಲ್, ಅಮರ್ ನಿಲೋಡೆ, ಸಂಜಯ್ ಸಿರ್ಪುಳಿ, ಒಂದು ರೀತಿ ಜಾರಕಿಹೊಳಿಗೆ ಬೆನ್ನೆಲುಬಾಗಿ ನಿಂತಂಥ ಎಲ್ಲ ಘಟಾನುಘಟಿ ನಾಯಕರು, ಅದರ ಜೊತೆಗೆ ಶಶಿರಾಜ್ ಪಾಟೀಲ್ ಅಂತ ಕೆ ಇ ಬಿ ನಿರ್ದೇಶಕರು, ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಎಲ್ಲ ಕೂಡ ಭಾಗಿಯಾಗಿದ್ದರು. ಅವ್ರು ಏನೇ ಇರಲಿ, ಮುಂದೆ ಈ ಈ ಕಾರ್ಖಾನೆಯನ್ನು ಎಲ್ಲರೂ ಸೇರಿ ಏನು ಮಾಡ್ತಾರೆ ಅನ್ನೋದನ್ನು ನೋಡೋಣ. ಬಾಲಚಂದ್ರ ಜಾರಕಿಹೊಳಿ ಅವರು ಕಾರ್ಖಾನೆಯ ಬಗ್ಗೆ ಮತ್ತು ಕೆ ಇ ಬಿ ಚುನಾವಣೆಯ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಡು ಬರೋಣ.
ಎಲ್ಲ ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಾವೆಲ್ಲ ನಿಮ್ಮ ಆಶೀರ್ವಾದ ತಗೊಂಡು, ಯಾಕೆ ಅಕ್ಟೋಬರ್ ಹತ್ತೊಂಬತ್ತು ನಡೆಯುವಂತ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ನಾವು ಯಾರ್ಯಾರು ಅಭ್ಯರ್ಥಿ ಮಾಡಬೇಕು, ಅಲ್ಲಿ ಇಂಥ ಸಮಸ್ಯೆಗಳು ಈ ಫ್ಯಾಕ್ಟ್ರಿ ತಮ್ಮ ಗೆಸ್ಟ್ ಹೌಸ್ ಕುಂತು ಚರ್ಚೆ ಮಾಡ್ತಾ ಇದ್ವಿ. ಆದಷ್ಟು ಇಲ್ಲಿಂದ ಎಲ್ಲ ಸಮಸ್ಯೆನ ಪರಿಹಾರ ಮಾಡ್ಕೊಂಡು ಹೋಗಿ ಒಳ್ಳೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಮತ್ತೊಂದ್ಸಲ ಹನ್ನೆರಡರಿಂದ ಹದಿಮೂರು ಜನ ಡಿ ಸಿ ಸಿ ಬ್ಯಾಂಕ್ ಗೆದ್ದು ಬಂದು ಆಡಳಿತ ಮಾಡಿ ಚಲೋ ಹಂಗ್ ನಡೆಸಿ ಫಸ್ಟ್ ಸಾಲ ನಿಮ್ಗೆ ಕೊಡುದ್ರಿ. ಅದಕ್ಕೆ ಬೇಕನ್ನಂತಾರ ಅದ್ಬಿಡಿ ಅವ್ರು. ಅದಕ್ಕೆ ಅದಕ್ಕೆ ಒಟ್ಟು ಗೆದ್ಕೊಂಡ್ಬಂದು ಎಲ್ಲ ರೈತರಿಗೆ ಅನುಕೂಲ ಆಗೋಂಗ್ ಮಾಡೋಣ್ರಿ. ಮತ್ತ್ ತಾವು ಹೇರಲ್ಲ ಈಗ ಎಲ್ಲಾರು ಅಂದ್ರೆ ನಮ್ ಶಿವನಾಯಕರು ಬಹಳ ಹಿರಿಯವ್ರು ಅದಾರು, ತಾವು ಅದೇರಿ ಎಲ್ಲ. ಅಂದ್ರೆ ಒಂದೊಂದ್ಸಲ ರಾಜಕಾರಣದಾಗ ಏನೇನೋ ಭಿನ್ನಾಭಿಪ್ರಾಯ ಬರ್ತಾವ. ಯಾಕಂದ್ರ ನಾವು ಭಿನ್ನಾಭಿಪ್ರಾಯ ಇರ್ಬೇಕು. ಯಾಕಂದ್ರೆ ನಾವು ಪ್ರಶ್ನೆ ಮಾಡ್ಬೇಕ. ನೀವು ಪ್ರಶ್ನೆ ಮಾಡ್ತಿದ್ದಕ್ಕ ನಲ್ವತ್ತು ವರ್ಷ ಹಿಂಗಾಗೈತ್ರಿ. ಅದಕ್ಕೆ ಪ್ರಶ್ನೆ ಯಾವಾಗಲೂ ಮಾಡ್ಬೇಕ್ರೆ. ಪ್ರಶ್ನೆ ಯಾಕಂದ್ರೆ ತಪ್ಪು ಸರಿ ನಾವೇ ನಾಲ್ಕು ಮಂದಿ ಕೂಡ ಚರ್ಚೆ ಮಾಡ್ತಾರೆ, ಹೇಳ್ಬೇಕಾಗ್ತೈತಿ. ನೀವು ತಪ್ಪು ಮಾಡಿದ್ರೆ ತಪ್ಪು, ಸರಿ ಅಂದ್ರೆ ಸರಿ ಅಂದ್ರೆ ನಾವು ಸುಧಾರಿಸ್ಕೊಂಡ್ ನಡ್ಕೊಂಡ್ ಹೋಗ್ತಿಲ್ಲ. ನಮಗೂ ಯಾರು ಕೇಳಿದಿಲ್ಲ ಅಂದ್ರೆ ನಾವು ಒಂದೇ ತಿಳಿದ ಮಾಡ್ತೀವಿ. ಬಹಳ ತಪ್ಪ ಅಂದ್ರೆ ಡಿಸಿಷನ್ ಒಳಗ್ತಾವ. ಅದಕ್ಕೆ ತಾವೇನು ಪ್ರಶ್ನೆ ಮಾಡಿದ್ರೆ ಅನ್ನ ಎಲ್ಲರಿಗೂ ಏನು ಮನ್ಸಿಗೆ ಬೇಜಾರಿಲ್ಲ. ನೀವು ಯಾರ ಮನ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಅಂದ್ರೆ ಅವ್ರ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರ ಆಸೆ ಏನಕ್ಕಂದ್ರ ಈ ಸಹಕಾರಿ ಸಕ್ಕರೆ ಕಾರ್ಖಾನೆ, ಯಾಕಂದ್ರೆ ನಮ್ ಶಿವನಾಯಕರೆಲ್ಲ ಹೇಳ್ತಿರಲ್ಲ, ನಮ್ಮ ಹುಡುಗರಿದ್ದು ಅವಾಗ ಅಪ್ಪನಗೌರೆಲ್ಲ ರೊಕ್ಕ ಒಂದೊಂದು ಓಡ್ಸ್ಕೊಟ್ಟು ಬಂದೂಕ್ ಬಂದ್ ಮಲ್ಕೋತಿದ್ರಂತ ಎಲ್ಲ ಹೇಳ್ತಿದ್ರು ಅವ್ರ. ಅಂದ್ರೆ ಯಾರ ತುಡು ಮಾಡ್ಯಾರ ಅಂತ ಹೇಳಿದ್ರೆ ಇಂತ ಕಷ್ಟಪಟ್ಟು ಕಟ್ಟ ಅಂದ್ರೆ ಫ್ಯಾಕ್ಟ್ರಿ ಕಟ್ಟಿದಾರು, ಚಲೋ ಆಗ್ಬೇಕು ನಿಮ್ದೆಲ್ಲ ಆಸೆ ಐತಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಇಡೀ ಯಾಕಂದ್ರೆ ಮೊದಲ ಯಾಕಂದ್ರೆ ಇಡೀ ಕರ್ನಾಟಕ ಸಕ್ಕರೆ ಕಾರ್ಖಾನೆ ಅಂದ್ರೆ ಹಿರಣ್ಯಕೇಶಿದ ಚರ್ಚೆ ಬರ್ತಿದ್ರು ಅಂದ್ರೆ ಅಂತ ದೊಡ್ಡ ಫ್ಯಾಕ್ಟ್ರಿ. ಅಣ್ಣಾಸಾಹೇಬ್ ಜೊಲ್ಲೆ ಅವ್ರಿಗೂ ಸಾಕಷ್ಟು ಅದನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಬಹಳ ಎತ್ತರ ಮಟ್ಟಕ್ಕೆ ಬೆಳಿಬೇಕು ಅವ್ರದ್ದು ಆಸೆ ಐತಿ. ಅದಕ್ಕೆ ನಿಮ್ಮೆಲ್ಲ ಆಡಳಿತ ಮಂಡಳಿ ಸಹಕಾರ ಇರ್ಬೇಕು. ಅವರು ಗಟ್ಟಿ ಮನಸ್ಸು ಎಲ್ಲ ಮಾಡ್ತಾರೆ, ನಾವು ಜೊತೆಗೆ ಮುಂದಿನ ದಿನಮಾನದಾಗ ಸಹಕಾರಿ ನಮ್ಮ ಹಿರಣ್ಯಕೇಶ್ವರ ಸಹಕಾರಿ ಸಹಕಾರಿ ಮತ್ತು ವಾಪಸ್ ರಾಜ್ಯದಲ್ಲಿ ನಂಬರ್ ಒನ್ ಆಗುವಂತ ಕಾಲ ಏನ್ ದೂರಿಲ್ಲ.
ಎಲ್ಲರೂ ಸಹಕಾರ ಮಾಡೋಣ. ಅದಕ್ಕೆ ಎಲ್ಲರೂ ನಮ್ದೆಲ್ಲರದು ಆಸೆ ಏನೈತೆ ಅಂದ್ರೆ ರಾಜಕಾರಣಿಗಳು ಎಲ್ಲ ನಮ್ ಜೊತೆ ಇದ್ದಂತ ಜನ ಸುಖವಾಗಿರ್ಬೇಕು, ರೈತರೆಲ್ಲ ಸುಖವಾಗಿರ್ಬೇಕು, ಕಾರ್ಮಿಕರೆಲ್ಲ ಸುಖವಾಗಿರ್ಬೇಕು. ಈ ಮೂರ್ ಜನ ಸುಖ ಇದ್ರೆ ಇಡೀ ನಾಡನ್ನ ಸುಖ ಇರ್ತೈತಿ. ಅದಕ್ಕೆ ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗೋಣ. ನಿಮ್ ಸಹಕಾರ ಆಶೀರ್ವಾದ ಎಲ್ಲ ಇರ್ಲಿ. ಅದ್ರ ಜೊತೆಗೆ ಮತ್ತೆ ಸಹಕಾರಿ ವಿದ್ಯುತ್ ಚುನಾವಣೆನೂ ಬರ್ತಾ ಇದೆ. ಈಗಾಗಲೇ ಉಸ್ತುವಾರಿ ಮಂತ್ರಿ ಅವರು ಅಣ್ಣಾಸಾಬ್ ಜೊಲ್ಲೆ ಅವರು, ಯಾಕಂದ್ರೆ ಅದು ಚುನಾವಣೆ ಈಗಾಗಲೇ ಪ್ರಾರಂಭ ಮಾಡಿದರು. ನಾವು ಎಲ್ಲರೂ ಬರ್ತೀವಿ. ಅದನ್ನು ಚುನಾವಣೆ ಸಮಾಧಾನ ಮಾಡಿ ಎಷ್ಟು ಸಾಧ್ಯ ರೈತರಿಗೆ ಒಳ್ಳೆ ಕೆಲಸ ಮಾಡೋಂತ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಜನ ನಿಮ್ಮನ್ನ ಕೈ ಬಿಡುದಿಲ್ಲ. ಹುಕ್ಕೇರಿ ಸಹಕಾರಿ ಸಂಘದ ವಿದ್ಯುತ್ ಅದಕ್ಕೂ ನಿಮ್ಗೆ ಆಶೀರ್ವಾದ ಮಾಡ್ತಾರೋ ಜನಗಳನ್ನ. ಇಡೀ ಹುಕ್ಕೇರಿ ತಾಲೂಕಿನ ಹಾಗೂ ಕ್ಷೇತ್ರ ಯಮಕನಮರಡಿ ಕ್ಷೇತ್ರ ಮತದಾರರಲ್ಲಿ ವಿನಂತಿ ಮಾಡ್ಕೊತನು, ಏನೋ ಅಪ್ಪನಗೌಡ ಹೆಸರಿನಾಗ ಒಂದು ಪ್ಯಾನಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡಕತ್ತೆ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊತೀನಿ. ಮತ್ತೆಲ್ಲ ಮುಂದಿನ ದಿನಮಾನದಲ್ಲಿ ನಮಗೆಲ್ಲ ಒಳ್ಳೆ ಭವಿಷ್ಯ ಇದೆ. ನಾವೆಲ್ಲರೂ ಅಣ್ಣಾಸಾಬ್ ನಾವಿರ್ಬೋದು, ಉಸ್ತುವಾರಿ ಮಂತ್ರಿ ಅವರು ಎಲ್ಲರೂ ಗಟ್ಟಿಯಾಗಿ ನಿಂತು ನಾವು ನಿಮ್ ಜೊತೆಗಿದ್ದು ನೀವು ನಮ್ ಜೊತೆಗಿರತ್ ಹೇಳುತ್ತಾ ಇವತ್ತಿನ ದಿನ ತಾವೆಲ್ಲ ಕರೆದು ನಮಗೆಲ್ಲ ಸಹಕಾರ ಕೊಟ್ಟು ಸತ್ಕಾರ ಮಾಡ್ಕಾಗಿ ತಮ್ಗೆಲ್ಲರಿಗೂ ಅನಂತ ಅನಂತ ಎಲ್ಲ ಧನ್ಯವಾದ ಹೇಳಿ ನನ್ನ ಮಾತು.